ಎಲ್ಲರಿಗೂ ನಮಸ್ಕಾರ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಮಾಯಕ್ಕ ದೇವಿಯ ಜಾತ್ರೆಯು ಅತಿ ವಿಜೃಂಭಣೆಯಿಂದ ಜರುಗಲಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ರವಿವಾರದ ಪಾದಯಾತ್ರೆಯು ಪ್ರಾರಂಭವಾಗಿದೆ. ಹೆಚ್ಚಿನ ಜನಸಂಖ್ಯೆಯಲ್ಲಿ ಈ ಪಾದಯಾತ್ರೆಯಲ್ಲಿ ಭಾಗವಹಿಸಿ ಈ ಜಾತ್ರೆಗೆ ಶೋಭೆ ತರಬೇಕಾಗಿ ನಮ್ರ ವಿನಂತಿ. ಹಾಗೆ ಸ್ನೇಹಿತರೆ, ಮಾಯಕ್ಕದೇವಿಯ ವಾರವಾದದ್ದು ರವಿವಾರ. ಆ ದಿನ ಸಹಸ್ರಾರು ಜನರು ಭಾಗವಹಿಸಿ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು. ಹಾಗೆಯೇ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಚಿಂಚಲಿ ಮಾಯಕ್ಕ ದೇವಿಯ ಜಾತ್ರೆ ಅತಿ ವಿಜೃಂಭಣೆಯಿಂದ ಜರುಗಲಿದ್ದು, ತಾವು ಕೂಡ ಈ ಜಾತ್ರೆಗೆ ಆಗಮಿಸಿ ಮತ್ತು ಮತ್ತೊಬ್ಬರನ್ನು ಹೇಳಿ ಅವರು ಕೂಡ ಜಾತ್ರೆಗೆ ಕರೆತನ್ನಿ. ಹಾಗೆ ಅತಿ ವಿಜೃಂಭಣೆಯಿಂದ ಈ ಜಾತ್ರೆ ನಡೆಯಬೇಕು. ಸೊ ಈ ಜಾತ್ರೆಯಲ್ಲಿ ಹಲವಾರು ಮಕ್ಕಳ ಆಟಾಂಕಿ ಸಾಮಾನು ಹಾಗೆ ಎಲ್ಲ ಬೇಕಾಗಿರುವ ವಸ್ತುಗಳು, ನಾಟಕ ಹಾಗೂ ಹಲವಾರು ಥರದ ಕಾರ್ಯಕ್ರಮಗಳು ಇರುತ್ತವೆ. ನೋಡಲು ಎಲ್ಲ ಜನರು ಈ ಜಾತ್ರೆಯಲ್ಲಿ ಭಾಗವಹಿಸಬೇಕಾಗಿ ನಮ್ಮ ವಿನಂತಿ. ಜನವರಿ 28, 2, 2024ರಂದು ಜಾತ್ರೆ ನಡೆಯಲಿದೆ.